ಅಲ್ಲ ಕಲೆ, ಏನು ಊರಿಗೆ ಬರಬೇಕು ಅಂತ ಜ್ಞಾನಿರು ನಿನಗೆ ಇವತ್ತು ಬಂದಿದೆಯಲ್ಲ?
ಅಲ್ಲ ಏನು ಕುಂತಿದ್ನ ಒಳ್ಳೆ ಚೆನ್ನಾಗಿ ಅಂತಿದ್ರಿ ಬಿಡಿ. ಕುಂತಿದ್ನನ್ರಿ ನಾನು. ಏ ನಾನು ಕುಂತಿದ್ನ ನಾನು ಅಲ್ಲಿ ಕೆಲಸ ಐತಿದ್ದಿಲ್ವಾ, ಮಡ್ಕೆ ಗಿಡ್ಕೆ ಅಂತ ತೆಗಿತಿದ್ದು.
ಸರಿ ಆಯ್ತಾ, ಎಲ್ಲ ತೆಗ್ದು ಕೆಲಸ ಎಲ್ಲ ಮುಗೀತಾ?
ಹ್ಞೂ ಮುಗೀತು. ನೀವು ತಾನೇ ತಿರುಗಿ ನೋಡ್ಬೇಡ್ರಿ, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಹಾಂ ಓಡಾಡ್ಕೊ ಮಾಡ್ಬೇಕು ತಾನೇ.
ದುಡ್ಡಿಲ್ವ ಮಾಡ್ತಾರಕು, ನಾನೇ ನೋಡೋಣನೇ. ನಿಮ್ಮ ಅಪ್ಸೋದಾಗ ಓಡಾಡ್ಕೊಂಡು ತಿಥಿ ಪತಿನ ಮಾಡಿ ನೀವ ಇನ್ನೇನು ಈಗ ಮಾಡ್ಕೊತಾರೆ ಬಿಡು, ಅದಕ್ಕೆ ತಲೆ ಕೆಡ್ಸ್ಕೋಬೇಕು.
ದುಡ್ಡು ಕಾಸಿಂದ ಇದ್ದದ ಓಡಾಡ್ಕೊಂಡು ನೀವು ಮಾಡೋದು ಮನೆ ಅಳಿಮೈಯಾಗಿ ಇನ್ಯಾರು ಮಾಡ್ಕೊಟ್ಟರು? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಇಲ್ವಾ ಹಾಕು ಮಾದೇವ ಗೋವಿಂದ ಅವರೆಲ್ಲ ಓಡಾಡ್ಕೊಂಡು ಮಾಡ್ತಾರಂತೆ, ಏನು ನಾವೇ ಆಗ್ಬೇಕಾ? ಅದೇ ಯಾರಾದರೂ ಆಯ್ತದಂತೆ.
ಹಂಗಲ್ಲಕನ್ರಿ, ನೀವು ಓಡಾಡ್ಕೊಂಡು ಮಾಡ್ದಂಗೆ ಅದದ. ಏನು ಅನ್ಕೊಳಕಿಲ್ಲ ನೋಡು, ಅಳಿಮೈಯ ತಿರ್ಗಿ ನೋಡಿ ನೀವಲ್ಲ ಅನ್ಕೊಳಕಿಲ್ವಾ? ತಿರ್ಗಾ ಮಾತಾಡ್ತೀರಲ್ಲ ನೀವು, ಏನಪ್ಪ ನಿಮಗೆ ಸರಿ ಅನ್ಸ್ಬೋದು.
ನೋಡ್ಲೆ, ನಾನು ಒಂದು ಮಾತು ಹೇಳ್ತೀನಿ ಕೇಳ್ಕೊ. ನಾನು ಮಾಡೋಷ್ಟೆಲ್ಲ ಮಾಡೀವ್ನಿ, ಈಗ ಕೈ ತುಂಡಾಗಿವ್ನಿ. ಬಂದ್ಬಿಟ್ಟು ಅದು ಕೊಡಿ ಇದು ಕೊಡಿ ಅಂತ ಕೈ ಚಾಚ್ಕೊಂಡು ಕೂತ್ಕೊಳ್ಳೋಣ. ಇಲ್ಲ ತಗಪ್ಪ ತಗೋ ಒಂದು ಲಕ್ಷ ದುಡ್ಡ, ಅದೇನು ಓಡಾಡ್ಕೊಂಡು ಮಾಡು ಅಂತ ಕೊಡೋರು ಯಾರು ಕೊಡು ಕೊಡು ನಿಮ್ಮ ಕೊಟ್ಟೋ ಇಲ್ಲ ನಿಮ್ಮ ಅತ್ತಿಗೆ ಕೊಟ್ಟೋ ಯಾರು ಕೊಟ್ಟಿದ್ರೆ ಓಡಾಡ್ಕೊಂಡು ಮಾಡ್ಬಿಟ್ಟು ಲಾಸ್ಟಲ್ಲಿ ಲೆಕ್ಕ ಹೇಳ್ತಿತ್ತಿಲ್ವಾ? ಏನಿಲ್ಲ ಈಗ ಅದನ್ನ ತರ್ಬೇಕು ಇದನ್ನ ತರ್ಬೇಕು ಕೊಡಿ ಕೊಡಿ ಅಂತ ಕೈ ಚಾಚ್ಕೊಂಡು ನಿಂತ್ಕೊಳ್ಳೋಣ. ಅದೇ ಮನೆ ಬರಂದರು.
ಕೊಡಕ್ಕಿಲ್ಲ ಅಂತಿದ್ರ ಅವರೇ ಬಂದು ಓಡಾಡ್ಕೊಂಡು ಮಾಡೋದು ಅಂತ ಅಂತಿತ್ತಿ ಬದುಕೆನೆಯ.
ಬರೀ ಕೈಲಿ ಏನು ಓಡಾಡೋರು ಸುಮ್ಮ ಕುತ್ಕೊ ಮಾಡ್ಕೊತಾರಂತೆ ಕಾಣ್ರೆ. ಅಲ್ಲಿ ಬೇಕಾದಷ್ಟು ಜನ ಅವ್ರ ಕತೆ ದುಡ್ಡು ಕೊಟ್ಟರು ಓಡಾಡೋಕ್ಕೆ ಓಡಾಡ್ತಾರೆ. ಸುಮ್ಮನಿರು, ದುಡ್ಡು ಇಲ್ದ ಹೋಗಿ ನಾವು ಅವಶ್ಯಕತೆ ಇತ್ತು, ಈಗ ದುಡ್ಡು ಅದಲ್ಲ, ನಾವೇನು ಅವಶ್ಯಕತೆ ಇಲ್ಲ.
ಹಂಗಂದ್ರ ಅವರು ಸುಮ್ಮನೆ ನಿಮ್ಮಟ್ಟು ನೀವೇ ಎಲ್ಲ ಕಲ್ಪನೆ ಮಾಡ್ಕೊತೀರಲ್ಲ ನೀವು.
ಏನು ಕಲ್ಪನೆ ಮಾಡ್ಕೊಂಡವು? ಸುಮ್ಮ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು.
ಹೋಗ್ರಿ ರೀ ಹೋಗ್ರಿ, ನಿಮ್ಮ ಕತೆ ಎಲ್ಲ ನಿಮಗೆ ಕಲಿಬೇಕು ಕಣ. ಚೆನ್ನಾಗಿ ಹೇಳ್ತಾ ಇದೀರಿ ಬಿಡಿ ನೀವೇ.
ಇನ್ನೇನು ಹೇಳಾರು ನನಗೆ ಹಿಂಗೆ ಅನ್ನೋದು ನಾನು ಇನ್ನೇನು ಹೇಳಾನೆ? ಸರಿ, ಈಗ ಶಾಸ್ತ್ರ ಪಾಸ್ತ್ರ ಕೇಳಿದ್ರ
ಹ್ಞೂ ಕೇಳಕ್ಕೆ ಅಂದ್ಬಿಟ್ಟು ಹೋಗಿದ್ರು ಎಲ್ಲವ, ಅತ್ತೆ ಆಮೇಲಿಂದ ನಿಂಗಮ್ಮ ತಾಯಮ್ಮ ಮಾವ ಎಲ್ಲ ಹೋಗಿದ್ರು.
ಏನಂತ ಬತ್ತಂತೆ, ಯಾರು ಗುಡ್ತಂತೆ?
ಮಗಿಗೆ ಹುಟ್ಟದ ನಮ್ಮ ಮೈದನ್ಗೆ ತಲೆ ಬೋಳ್ಸ್ಕೊಳಕ್ಕೆ ಅವನಿಗೆ ಹುಟ್ಟಿರೋದು.
ಸರಿ ಸರಿ ಆಯಿತು, ಬರೀ ತಲೆ ಬೋಳ್ಸ್ಕೊಂಡ್ರೆ ಆಗಿಲ್ಲ ಕಣವ, ಹೇಳ್ಬಿಡು. ಏನೇ ಆದ್ರೂ ತಲೆ ಬೋಳ್ಸ್ಕೊಳಕ್ಕಿಂತ ಮುಂಚೆಗೆ ಅವ್ನಿಗೆ ಏನು ಸೇರಬೇಕು ಅದನ್ನ ಅವ್ನು ಕೊಟ್ಬಿಡ್ಬೇಕು. ಅದಾದ್ಮೇಲೆ ತಲೆ ಬೋಳ್ಸ್ಕೊಳ್ಳೋದು. ಸುಮ್ಮನೆ ಹೋದ್ರು ಹೋಯ್ತಾ ಕೂದಲು ಮತ್ತೆ ಹುಡ್ತವೆ ಅನ್ಕೊಂಡು ಬೋಳ್ಸ್ಕೊಳ್ಳೋ ಗಿಡ್ಸ್ಕೊಳ್ಳೋ ಸೀನಂತೂ ಇಟ್ಕೊಬೇಡ. ಅದೇನು ಇವನ್ ಪಾಲ್ಗೆ ಏನು ಕೊಟ್ಟವ್ರು ತೀರ್ಮಾನ ತಗೊಂಡು ಬೋಳ್ಸುಸು.
ಇದೇನ್ರಿ ತಲೆ ಬೋಳ್ಸ್ಕೊಳಕ್ಕೆ ಆಸ್ತಿ ಬೇರೆ ಕೊಡ್ಬೇಕಾ?
ಇನ್ನೇನು ಸುಮ್ಮನೆ ಬೋಳ್ಸ್ಕೊಬಿಟ್ಟಾರ? ಓ ನೀನು ಚೆನ್ನಾಗಂತ ಇದ್ದಿ ಕಣೆ.
ಇದೊಳ್ಳೆ ಸರಿ ಆಯ್ತಪ್ಪ. ಏನು ತಲೆ ಕೂದ್ಲೇನು ಏನು ಚಿಂದವ ಬೋಳ್ಸ್ಕೊಂಬಿಟ್ರು ಹೋಯ್ತವಲ್ಲ ಅನ್ನಕ್ಕೆ ಉಟ್ಕೋತಾವಪ್ಪ ಅದೇನು. ನೀವು ಸರಿ ಬಿಡು.
ನಿನ್ಯಾವ ನಾವು ಒಪ್ಪಕ್ಕಿಲ್ಲ ನಾನು. ಒಳ್ಳೆ ತಲೆ ಬೋಳ್ಸ್ಕೊಂಡ್ಮೇಲೆ ಏನಾರು ಒಂದು ಮಾಡಲೇಬೇಕು ಅವರು, ಆಯಿತಾ? ಇಲ್ಲ ಅಂದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಮಗನ ಕೈಲಿ ನಾನು ತಲೆ ಬೋಳ್ಸೋಕ್ಕೆ ನಾನು ಒಪ್ಸೋಕ್ಕಿಲ್ಲ, ಆಯಿತಾ? ನನಗೆ ಮಿಕ್ ಮೀರಿ ಅದು ಹೆಂಗೆ ಅವ್ನು ತಲೆ ಬೋಳ್ಸ್ಕೊಂಡು ನಾನು ನೋಡ್ತೀನಿ ನಾನು. ಆಮೇಲೆ ಆಮೇಲೆ ಅಲ್ಲಿ ಗಂಟೆ ಏನು ಮಾತು
ಅಲ್ಲಕನ್ ಮರ ಇದೇನು ಹಿಂಗೆ ಮಾತಾಡಿಯ ನೀನು? ಎಲ್ಲವ ಇವನಿಗೆ ತಲೆ ಬೋಳ್ಸ್ಬೇಕು ಬೋಳ್ಸ್ಬೇಕು ಅಂತ ಮಾತಾಡ್ಕೊಂಡು ಕೂತವ್ರೆ. ಶಾಸ್ತ್ರದಲ್ಲಿ ಹುಟ್ಟಿದಂತೆ ಅಣ್ಣನ ಒಪ್ಕೊಂಡಿದ್ದಾನಂತೆ. ಈ ಸಮಯದಲ್ಲಿ ಇದೇನು ಆಗ ಏನಾರು ಅವ್ರಿಗೆ ಮಾಡಕ್ಕೆ ಗೊತ್ತಿಲ್ವಾ? ಮಾಡ್ತಾರೆ. ಏನಾರೇ ಆಸ್ತಿಯೋ ಪಾಸ್ತಿಯೋ ಏನಾರು ಒಂದು ಕೊಟ್ಟೆ ಕೊಡ್ತಾರೆ, ಸುಮ್ಮನೆ ಬಿಡ್ತಾರೆ. ತಲೆ ತಲೆ ಬೋಳ್ಸ್ಕೊಂಡವ್ರಿಗೆ ಏನಾರು ಕೊಡ್ಬೇಕು ತಾನೆ, ಕೊಟ್ಟೆ ಕೊಡ್ತಾರೆ ಅವರು. ಏನು ಕೊಡ್ದಾನೆ ತಿನ್ಕೊಳಕಿಲ್ಲ. ಈಗ ಸುದ್ದಿ ಎತ್ಬೇಡ ನೋಡು, ಬಾವ್ ಸತ್ತೋಗನೆ ಅದ್ರ ಯತ್ನೆ ಇಲ್ಲ ಇವನಿಗೆ ಆಸ್ತಿ ಯತ್ನೆ ಎಲ್ಲ ಸಾಯ್ಲಿ ಅಂತ ಕಾಯ್ಕೊಂಡು ಕೂತಿದ್ರೇನೋ ಅನ್ಕೊಳಕಿಲ್ವಾ? ಹಿಂಗೆ ಆಡ್ತಿದ್ರಲ್ಲ ನೀವು. ಆ ಅವ್ರು ಏನಾರು ಕೊಟ್ಟರೆ ಕೊಡ್ಲಿ, ಕೊಡ್ದಾರಿರ್ಲಿ, ಅವ್ರದ್ದು ಯಾಕೆ ನಮಗೆ ನಮ್ಗೇನು ಇಲ್ವಾ?
ಬಿಡು, ಏನಾರ ನಿನಗೆ ಹೆಂಗೆ ಕಂಡನ ಬಕ್ರನ ಕಂಡನ?
ಬಕ್ರನ ಕಡನ ಹೇಳು. ಪರವಾಗಿಲ್ಲ, ನೀನುವೇ ಸುಮಾರಾಗೆ ಹೇಳ್ತಾ ಇದೀಯ ನೋಡೆ. ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಂದು ಇಷ್ಟೇ ತೀರ್ಮಾನ. ಏನಾರು ಅವಳು ಅವ್ನಿಗೆ ಇಂಥದ್ದು ಕೊಡ್ತೀವಿ ಅಂತ ನಾಲ್ಕು ಜನ ಮುನ್ಗಡೆ ಕುಣ್ಸ್ಬಿಟ್ಟು ಹೇಳ್ಬಿಡ್ಲಿ, ಆಮೇಲೆ ತಲೆ ಬೋಳ್ಸಿಸ್ತೀನಿ ನನ್ನ ಮಗನ ಕೈಲಿ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ತಲೆ ಬೋಳ್ಸಿಸಕ್ಕಿಲ್ಲ.
ಗಂಡು ಮಕ್ಳಿದ್ರೆ ನಮ್ಮ ಅಣ್ಣಂಗೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಗಂಡು ಮಕ್ಳು ಇಲ್ದವ್ ತಾನೇ ಕಷ್ಟ ಬಂದಿರೋದು. ಯಾಕೆ ಹಿಂಗೆ ಆಡಿರಿ ನೀವು? ಯಾಕೆ ಹಿಂಗೆ ಆಡಿದ್ರಿ? ಏನಂತ ತಲೆ ಬಿಡಿಸ್ಬಿಟ್ರಿ? ಏನು ಏನು ಕಳ್ಕೊಳ್ಳೋದೇನಿದ್ದದು?
ಕಳ್ಕೊಳ್ಳೋದೇನು ಇಲ್ಲ ತಾನೇ, ಸುಮ್ಮನೆ ಇರೋ ಕೇಳು. ಮತ್ತೆ ಬಾಯಿ ಮುಚ್ಕೊಂಡು ಅತಿಯಾಗ ಆಡಕ್ಕೆ ಬೇಡ. ಯಾರ ಸಹವಾಸನೂ ಬೇಡ, ಬೋಳ್ಸೋದು ಬೇಡ, ಅವ್ರು ಕೊಡೋದು ಬೇಡ, ಆಯಿತಾ? ಇಷ್ಟೇ ತೀರ್ಮಾನ ಕಲೆ.
ಯಾರು ನಗ್ಗಿದ್ಬಿಟ್ಟರು ಹೊಸ ನ್ಯಾಯ ಬುದ್ಧಿ ಕಲೀರಿ ನೀವು. ಏನು ಮಾತಾಡ್ತಿದ್ದೀರಿ ನೀವು? ಮತ್ತೆ ಮುಂದಾಗ ಯಾಕಂಗೆ ಅಂತಿದ್ರಿ ಅವತ್ತು ಸಾವಂದಿಸ್ಲೇ ನನ್ನ ಮಗನಿಗೆ ನನ್ನ ಮಗನಿಗೆ ನನ್ನ ಮಗನಿಗೆ ಬೋಳಿಸ್ಬೇಕು, ನನ್ನ ಮಗನಿಗೆ ಒಪ್ಕೋತಾರೆ ಅಂತ ಯಾಕಂತಿದ್ರಿ ನೀವು? ಹಾಂ, ಯಾಕಂಗಂತಿದ್ರಿ? ಈಗ ಯಾಕೋ ಒಪ್ಕೊಂಡತ್ತಾನೆ. ಹಾಂ, ಈಗ ನೋಡಿದ್ರೆ ಬೋಳ್ಸೋಕಿಲ್ಲ ನಾನು ಹಂಗೆ ಹಿಂಗೆ ಅಂತ ಹಿಂಗೆ ಮಾತಾಡ್ತೀರಿ. ಎತ್ತಾಗ ಬೇಕಾದ್ರೆ ಒಳ್ಕತ್ತೀರಿ ಅಲ್ವಾ ನೀವು? ಒಳ್ಳೆ ಚೆನ್ನಾಗಿ ಒಳ್ಕೊಳೋದು ಕಲ್ತಿದ್ದೀರಿ.
ಒಳ್ಳೆ ನಾನು ನೀನು ಎಷ್ಟು ಇದು ಮಾಡಿದ್ರು ಅಷ್ಟೇ. ನಾನು ಹೇಳ್ತೀನಿ ಕೇಳ್ಕೊ. ಆಗ್ಲಾರಿ, ಇನ್ಯಾರೂ ಇಲ್ಲ, ಇನ್ನು ಅವ್ರ ಚಿನ್ನುಗಂತೂ ಕೊಡೋಕ್ಕಿಲ್ಲ, ಇನ್ಯಾರೂ ಇಲ್ಲ. ಇನ್ನು ನನ್ನ ಮಗನಿಗೆ ಆಸ್ತಿ ಇರೋದು ಮನೆಯೋ ಮಠವೋ ಏನಾಯಿತು ಎಲ್ಲ ನನ್ನ ಮಗನಿಗೆ ಅಂತ ಅನ್ಕೊಂಡಿದ್ದೆ. ಈಗ ನಿಮ್ಮ ಅತ್ತಿಗೇನೋ ಗರ್ಭಿಣಿ ಆಗಿದ್ದದಂತಲ್ಲ, ಈಗ ಮಗ ಹುಟ್ಟಿದ ತಕ್ಷಣ ಪ್ರೀತಿ ಎಲ್ಲ ಕೊಯ್ತದೆ. ಇರೋಬ್ಬರ ಆಸ್ತಿನ ಬರ್ದ್ಬಿಟ್ರೆ ನಾವೇನು ಮಾಡಬೇಕು?
ನಿಮಗೆ ಬೇಕಾ? ಇನ್ನೂ ಮಗ ಹೊಟ್ಟೆ ಒಳಗೆ ಅದೇ. ಈಗಲೇ ನೀವು ಈ ಥರ ನೀವು ಹಿಂಗೆ ಮಾತಾಡ್ತಿದ್ದೀರಲ್ಲ ನೀವು. ಎಲ್ಲೋ ನಮ್ಮ ಭಾವ ತಿರೋಯ್ತು ತಡು, ನಮ್ಮ ಭಾವನ ಇರ್ತಿ ಹೆಂಗೋ ಪ್ರೆಗ್ನೆಂಟ್ ಆಗೋಳೆ, ಹೆಂಗೋ ಒಳ್ಳೇದಾಗಲಿ, ಹೆಂಗೋ ವಂಶದ ವಂಶ ಉಳ್ಕತ್ತಲ್ಲ ಅನ್ನೋದು ನಿಮ್ಗೆ ಗೊತ್ತಲ್ಲ. ನಿಮಗೆ ನಿಮಗೆ ದುಡ್ಡಿನ ದುರಾಸೆನೇ ಜಾಸ್ತಿ ಹೋಗೋದೆ.
ವಾ ದುರಾಸೆ ಅಲ್ದನೆಯ ನಾನು ಏನು ಕಣವ, ಮನೆ ರೆಡಿ ಮನೆ ಕಟ್ಸ್ಕೊಟ್ಟೆ ನಿಂತ್ಕೊಂಡು ಓಡಾಡ್ಕೊಂಡು ಐದಾರು ಲಕ್ಷ ಖರ್ಚು ಮಾಡಿ.
ಐದಾರು ಲಕ್ಷವಾ? ಅಪ್ಪ ಕೂತ್ಕೋ ಸುಮ್ಮನೆ. ಐದಾರು ಲಕ್ಷ ಮಾಡಿದೆ ಕಥ. ಐದಾರು ಲಕ್ಷ ಯಾಕೆ? ನಮ್ಮ ಅವ್ವ ಕಾಸು ಕೊಟ್ಟಿದ್ದಿಲ್ವಾ? ನಮ್ಮ ಅವ್ವ ಕಾಸು ಕೊಟ್ಟಿದ್ದಿಲ್ವಾ? ನೀನು ಒಬ್ಬನೇ ಯಾಕೆ ಮಾಡ್ದೆ? ಒಂದು ಐವತ್ತು ಸಾವಿರ ಒಂದು ಲಕ್ಷ ಖರ್ಚು ಮಾಡ್ಬಿಟ್ಟು ಹಿಂಗೆ ಮಾತಾಡ್ತಿದ್ದೀರಲ್ಲ ನೀವು, ಸರಿಯಾ ನೀವು? ಅಲ್ಲ, ಹೆಂಗೆ ಮಾತಾಡ್ತಿದ್ದೀರಿ ನೋಡಿ.
ನೋಡ್ಲೆ, ಹೆಂಗೂ ಇಲ್ಲ ಹಂಗೂ ಇಲ್ಲ ಹಿಂಗೂ ಇಲ್ಲ. ನಾನು ಹೇಳೋದಿಷ್ಟೇ, ನೀನು ಒಪ್ಕೊಂಡ್ರೆ ಒಪ್ಕೋಬೋದು, ಬಿಟ್ರು ಬಿಡ್ಬೋದು. ತಲೆ ಬೋಳ್ಸೋಕ್ಕೆ ನಾನು ಒಪ್ಪಿಸ್ಬೇಕು, ನನ್ನ ಮಗನ ಕೈಲಿ ತಲೆ ಬೋಳ್ಸಿಸ್ಬೇಕು ಅಂದರೆ ಅದ್ರ ತಕ್ಕನಾಗಿ ಏನಾರು ಒಂದೇ ಅವ್ರು ಕೊಡಲೇಬೇಕು ನನಗೆ. ಇಲ್ಲ ಅಂದ್ರೆ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಒಪ್ಸೋಕ್ಕಿಲ್ಲ ನನ್ನ ಮಗನ್ನ. ಅದು ಹೆಂಗೆ ಬಡ್ಡಿಯಿಂದ ಬೋಳ್ಸ್ಕೊಂಡು ನಾನು ನೋಡ್ತೀನಿ.
ಚೆನ್ನಾಗಿ ಆಡ್ತಿದ್ರಿ ಬಿಡಿ, ಚೆನ್ನಾಗಿ ಆಡ್ತೀರಿ. ಯಾಕಂಗೆ ಕಲ್ತ್ಕೊಂಡಿದ್ದೀರಿ ನೀವು? ಅಜ್ಜ ಏನೋ ಸವಾಸಕ್ಕೆ ಹೋಗಿ ಕಲಿಬಾರ್ದೆ ಕಲ್ತಿದ್ದೀರಾ ನೀವು. ಮನೆ ಹಾಳು ಮಾಡ್ಕೊಳ್ಳೋ ಸಲುವಾಗಿ ಮನೆ ಹಾಳು ಮಾಡ್ಕೊತ ನಿಂತಿದ್ದೀರಿ. ನಿಮ್ಮ ಕೈಯಾರ ನೀವೇ ಚೆನ್ನಾಗಿರೋ ಸಂಸಾರ ಹಾಳು ಮಾಡ್ಕೊಳಕ್ಕೆ ಯಾಕೆ ಹಿಂಗೆ ಆಡ್ತಿದ್ದೀರಿ ನೀವು?
ಇಲ್ಲ ಬಂದ್ಬಿಡು, ಕೈಲಿದ್ದಿದ್ದು ಬಾಯಲ್ಲಿದ್ದೆಲ್ಲ ಕಳ್ಕೊಂಡು ಈಗ ಕೇರ ಪುಟ್ಪಾತಾಗಿನಿ. ಇನ್ನು ಮನೆ ಮಠ ಎಲ್ಲ ಮಾರ್ಕೊಂಡು ಬಿದ್ದಿ ನಿಂತ್ಕೊಬಿಡ್ತೀನಿ, ಆಗ ಸಮಾಧಾನ ಆಯ್ತದೆ. ಆಗ್ಲಿಂದ ನಾನು ನೋಡ್ಕೊಂಡು ನಿಮ್ಮ ಅಪ್ಪಿರೋ ತಾವಿಂದನವೇ ನಿಮ್ಮ ಹೊತ್ತಿಗೆ ನಿಮ್ಮ ಅಣ್ಣ ಒರೆಸ್ತಿದ್ರ ಅಂತ ಬಡಿಯಕ್ಲಾಗಿರೋದಕ್ಕೆ ತಿಥಿನೂ ಮಾಡ್ದಂಗೆ ಹೋಗಿದ್ರು. ನಾನು ಓಡಾಡ್ಕೊಂಡು ಮಾಡಿದೆ ಎಲ್ಲನೂ. ನಾನು ಜವಾಬ್ದಾರಿ ತಕ್ಕ ಖರ್ಚಾಕ ಮಾಡಿದೆ. ನನಗೆ ಯಾರು ಕೊಟ್ಟರು? ನಿಮ್ಮವ್ವ ಕುರಿ ದನ ಮಾರ್ಬಿಟ್ಟು ಬ್ಯಾಂಕಲ್ಲಿ ಮಾಡ್ಕೊಳ್ಳೋ ಕೊಟ್ಲಾ ತಗೊಳ್ಳಿ ಒಂದು ನೀವು ಕಷ್ಟಕ್ಕಾಗಿದ್ದೀರಿ ಅಂತ ಒಂದು ಎರಡು ಲಕ್ಷ ಕೊಡೋಲ್ಲ. ಕಾಲು ಮುರ್ಕೊಂಡು ಮೂಲೆ ಕೂತಿರೋ ಒಂದು ನೂರು ರೂಪಾಯಿ ಹುಟ್ಟಿನ ನಿಮ್ಮ ಅಂತಾವು. ನಂದೇನು ಬಿಟ್ಟು ಬಿದ್ದಿತ್ತಾ? ಆವತ್ತೇ ತೀರ್ಮಾನ ಮಾಡ್ಕೊಂಡೆ, ಈ ಬಡಿಯಕ್ಳಿಗೆ ಎಷ್ಟು ಮಾಡಿದ್ರು ಅಷ್ಟೇ, ನಾವು ದುಡ್ಡು ಮಡಿಕೊಳ್ಳೋಕೆ ಕಲಿಬೇಕು ಅಂತ.
ಸರಿ ಬಿಡಿ, ನಮ್ಮ ಅವ್ವ ಮಡಿಕ ಕೂತಿತ್ತ ನಿಮ್ ಕೊಡಕ್ಕೆ? ನಮ್ಮ ಅವ್ವನೇ ಸಾಯ್ತಾ ಕುಂತ ದುಡ್ಡಿಲ್ದಾನೆ.
ಓ, ಬ್ಯಾಂಕಲ್ಲಿ ಮಡಗಿರೋದು ಯಾರಿಗೆ ಯಾರಿಗಂತ ಕೊಡೋಕ್ಕೆ? ಈಗ ಹುಡ್ತದಲ್ಲ ಹತ್ತು ಕೊಡಕ. ಹಾಂ, ಎಂಥ ಅವ್ರು ಯಾರು ಬೇಕು ನೀವು ಮಳ್ಳಿರು ನೀವು ಕತಾಕು.
ಯಾವಾಗ ಮಾತಾಡಿ ಅದು ಏನಾಗ ಮಾತಾಡಿರಿ ನೀವು? ಹಿರಿಯರು ಕಿರಿಯರು ಅಂತ ಕಾಣ್ದಂಗೆ ಮಾತಾಡ್ತಿರಲ್ಲ ಹಿಂಗೆ ನೀವು. ಸರಿಯಾ ನೀವು ಮಾತಾಡೋ ಮಾತ್ಗಳು?
ಸರಿಯಾಗಿ ಕಡಿಮೆ ಮಾತಾಡೋದು ನಾನು, ಇನ್ನೇನು ತಪ್ಪಾಗಿ ಮಾತಾಡ್ತಿದ್ದೆ ನಮ್ಮಿ? ಸರಿಯಾಗಿ ಮಾತಾಡೋದು ನಾನು. ಮತ್ತೆ ನೋಡ್ಲೆ, ನಿನ್ನ ಕುಟೆ ವಾದ ಯಾಕೆ? ಇಷ್ಟೇ, ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ, ಪ್ರಯತ್ನಕ್ಕಿಲ್ದ ಮಾತಾಡೋ ಉಪಯೋಗ ಇಲ್ಲ. ನಾನು ಹೇಳ್ತೀನಿ ಕೇಳ್ಕೊ. ಒಂದು, ಅವರು ನನ್ನ ಮಗನ ಕೈಲಿ ಮುಡಿ ಮಾಡಿಸ್ಬೇಕು ಅಂದರೆ ಏನಾರು ಆಸ್ತಿ ಬದುಕು ಬರೀಬೇಕು ಇಲ್ವಾ?
ನನಗಂತೂ ಈ ಸವಾಸವೇ ಬೇಡ. ನನ್ನ ಮಗನಿಗೂ ಹೇಳ್ಕೊಡ್ತೀನಿ ನಾನು, ತಲೆಗೆಲೆ ಬೋಳ್ಸ್ಕೊಂಡ್ರೆ ನೀನು ನನ್ನ ಮನೆ ಒಳಗೆ ಕಾಲಕ್ಕಂಗಿಲ್ಲ ಅಂತ ಅವನಿಗೂ ನಾನು ಎಚ್ಚರಿಕೆ ಕೊಡ್ತೀನಿ. ಯಾರ ಕೈಲಾರು ಬೋಳ್ಸ್ಕೊಳ್ಳಿ, ನಾವೇನು ಮಾಡೋಕ್ಕಾಗಿಲ್ಲ.
ಅಲ್ಲ, ಈ ಪುಣ್ಯದ ಕೆಲ್ಸಕ್ಕೆ ಹಿಂಗೆ ಪಾಪ ಬಂದವ್ರ ಆಡ್ತಿದ್ದೀರಲ್ಲ ನೀವು. ಅಲ್ಲಕನ್ರಿ, ಏನೋ ನಮ್ಮ ಅಣ್ಣ ಒಪ್ಕೊಂಡವನಲ್ಲ ಬಂದವನಲ್ಲ, ಅದಕ್ಕೆ ಸಂತೋಷ ಪಟ್ಕೊಂಡು ಆಯ್ತು ಬಿಡು, ಮಾಡ್ಸಕ್ಕಾಯ್ತದ ಬಿಡ್ಲೆ, ಕೊಡಕ್ಕಾಯ್ತದ ಮುಡಿ ಅಂತ ನಿಮ್ಮ ಬಾಯಲ್ಲಿ ಬರ್ತದೆ ಅಂತ ಅನ್ಕೊಂಡಿದ್ದೆ ನಾನು. ನಿಜವಾಗ್ಲೂ ನೀವು ಈ ಥರವಾಗಿ ಬುದ್ಧಿ ಕಲ್ತಿದ್ದೀರಿ, ಈ ಥರ ನಿಮ್ಮ ಮನ್ಸಲ್ಲಿ ಈ ವಿಷಯ ತುಂಬ್ಕೊಂಡಿದ್ದೀರಿ ಅಂತ ನಾನು ನಮ್ಮ ಅಪ್ಪನಿಗೂ ಗೊತ್ತಿಲ್ಲ ಕಣ್ರಿ. ನಿಜವಾಗ್ಲೂ ನಂಗೆ ಭಾಳ ಬೇಜಾರಾಗೋಯ್ತು ನನಗೆ ನಿಮ್ಮ ಮಾತು ಕೇಳಿ. ಯಾಕೆ ಹಿಂಗಾಗಿದ್ದೀರಿ ನೀವು? ಅದಕ್ಕೆ ಹೇಳೋದು ಒಳ್ಳೆ ಸಹವಾಸ ಮಾಡಬೇಕು, ಒಳ್ಳೆ ಸಂಘ ಮಾಡಬೇಕು ಅಂತ. ಇಂಥ ದುರ್ಜನಗಳ ಸಂಘ ಮಾಡಿದ್ರೆ ಹಿಂಗೆ ದುರ್ಬುದ್ಧಿನೇ ಕಲಿಯೋದು ನಿಮ್ಮಂಗೆ. ಅಲ್ಲ, ಹೆಂಗೆ ಆಡ್ತಾಯಿದ್ದೀರಿ ನೋಡಿ ನೀವು, ಏನು ಸ್ವಲ್ಪನೂ ಬುದ್ಧಿಲ್ಲ ನಿಮಗೆ.
ಹ್ಞೂ, ಬುದ್ಧಿ ಇಲ್ಲ ನಿನ್ನ ಕೈ ಹೇಳಿಸ್ಕೋಬೇಕು ನಾನು ಬುದ್ಧಿಯ. ನೋಡ್ಲೆ, ನೀನು ಎಷ್ಟು ಮಾತಾಡ್ರು ಅಷ್ಟೇ ಪದ್ಮ, ಎಷ್ಟು ಎಷ್ಟು ಹೇಳಿದ್ರು ಅಷ್ಟೇ. ಏನಾರೇ ಅವರು ಈಗ ರಿಜಿಸ್ಟ್ರ್ ಪಜಿಸ್ಟ್ರ್ ಮಾಡ್ಕೊಳಕ್ಕಾಗದೆ ಸಿಕ್ಕಿಲ್ಲ, ಈ ಜಾಗ ನಿಮ್ಮದು ಅಂತ ಅಂದ್ಬಿಡ್ಲಿ ಅಷ್ಟೇ. ಅದಾದ ತಳಕ್ ಬೇಕಾದ್ರೆ ಅದೇನು ರೆಡಿ ಮಾಡ್ಸ್ಕೊಳಕ್ಕಾಯ್ತದೆ, ಖಾತೆಯೋ ಪಾತೆಯೋ. ಅಲ್ಲಿ ಗಂಟ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಒಪ್ಪಕ್ಕಿಲ್ಲ ನಾನು ತಲೆಗಿರ ಬೋಳ್ಸೋಕ್ಕೆ.
ಹೋಗ್ತಾರೆ, ಇನ್ನೇನು ಮಾಡೋಕ್ಕಾಗದು ಬಿಡಿ, ಯಾರು ಆಯ್ತಾರೆ, ಇನ್ನೇನು ಇನ್ನೇನು ಮಾಡೋಕ್ಕಾಗದು. ಅಲ್ಲ, ಮುಂದಾಗೆ ಅದೇ ಯಾಕೆ ಕಿತ್ಕೊಂಡ್ ಹೊಡ್ದು ಕಳಿಸ್ತಾರೆ ಅಷ್ಟೇ ಯಾರೇ. ಇಂಥ ಕಷ್ಟದಲ್ಲಿ ಇವರು ನೋಡು ಆಸ್ತಿಗೆ ಹೆಂಗೆ ನಿಂತವ್ರು ಅನ್ಕೊಂಡು ಉಗಿಬೇಕಲ್ಲ ಎಲ್ಲ ಕ್ಯಾಕರ್ಸ್ಮಕ್ಕೆ. ಅದಕ್ಕೆ ಹಿಂಗೆ ಆಡ್ತಿದ್ದೀರಿ ನೀವು?
ಯಾವ ಬಡ್ಡೆಕ್ಲಲ್ಲೇ ನನಗೆ ಉಗ್ಯಾರು, ಅದು ಯಾವ ಬಡ್ಡೆಗೂ ಕರ್ಕಬ, ಯಾವ ಬಡ್ಡೆಗೂ ಕರ್ಕಬ ನೋಡ್ತೀನಿ. ಅದು ಯಾರು ಬಡ್ಡೆ ಉಗ್ಯಾರು ನನಗೆ. ನನಗಂಟ ಉಗ್ಯಕ್ಕೆ ಬಂದ್ರೆ ನಾನೆಂತ ಕೆಲಸ ಮಾಡ್ತೀನಿ ಗೊತ್ತಿಲ್ಲ. ಬಡ್ಡೆಕ್ಲೇನ ಕೈ ಚೆನ್ನಾಗಿದೆ ಕಿತ್ಕೊಂಡು ಕಿತ್ಕೊಂಡು ತಿಂದರು ದರದ್ರ ಬಡ್ಡೆಕ್ಳು. ಈಗ ನಮ್ಮನ್ನ ಕಡೆಗಂಟ ಕುಂತಿದ್ದೀರ ಬಡ್ಡೆಕ್ಲೆ ಎಲ್ಲ ನೀವು.
ನಾನೇನು ಕಡೆಗಣಕ್ಕೆ ಬಂದಿದ್ದೆ, ಕಲಿಬಾರ್ದು ಕಲ್ತಿರೋದು ನೀವು, ಕಲಿಬಾರ್ದ ಕಲ್ತಿರೋದು ನೀವು. ನೀವು ಮೊದಲನೇ ಯಾವಾಗ ಬುದ್ಧಿ ಕಲೀರಿ ಆಮೇಲೆ ಹೇಳಿ ನನಗೆ. ನಿಮ್ಮ ಎತ್ತಕ್ಕೆ ಬೆಂಕಿ ಕಂದರು ಒಳ್ಳೆ ಚೆನ್ನಾಗಿ ಹೇಳ್ತಿದ್ದೀರಿ ನೀವು. ಈಗ ಹೇಳಿದ್ರೆ ಇದೊಳ್ಳೆ ಮಾತು ಚೆನ್ನಾಗದೆ ಕಣ್ರಿ.
ಓ, ಚೆನ್ನಾಗಿಲ್ದ ನಾನೇ ಮಾಡೋಣ ಅದಕ್ಕೆ. ಹೋಗು, ಯಾರು ಬೋಳ್ಸ್ಕೊತಾರೆ ನನ್ನ ಮಗನ ಕೈಲಿ ನಾನು ಬೋಳ್ಸೋ ಸಾಕಿಲ್ಲಕತ್ತೆ.
ಆಯ್ತು ಹೋಗಪ್ಪ, ನೀನು ಬೇಡವೇ ಬೇಡ ಹೋಗು. ನಿನ್ನ ಮಗನ ಕೈಲಿ ನೀನು ಮುಡಿ ಮಾಡ್ಸೋಸ್ತಾರ ಸಿಕ್ಕಿಲ್ಲ, ಪರವಾಗಿಲ್ಲ ಹೋಗು, ಪರವಾಗಿಲ್ಲ.
ಅದು ಹೋಗು ಮತ್ತೆ, ಇನ್ನೇನು ಜಾಸ್ತಿ ಮಾತಾಡಿ ನೀನು, ಜಾಸ್ತಿ ಅವ್ರು ಕಿರ್ಕೊಳಕ್ಕೆ ಹೋಗ್ಬೇಡ.
ಓಹೋ, ಈ ವಿಷಯದಲ್ಲಿ ಜಗಳ ತೆಗಿಯಕ್ಕೆ ಅನ್ಬಿಟ್ಟು ಕರ್ದ, ಜಾಸ್ತಿ ದಿವಸ ಆಗತ್ತೆ ಜಗಳಾಡಿ ಅಂತ.
ನಾನೇ ನಂಗೇನು ಹುಚ್ಚ ಓಲೆಲೆ ಎದ್ದಿ, ಜಾಸ್ತಿ ಮಾತಾಡಬೇಡ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.